ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀರಿ. ಇವತ್ತು ಪಾಲಕ್ ಸೊಪ್ಪು ಹೆಸರುಕಾಳು ಪಲ್ಯ ಮಾಡ್ತಿದ್ದೀನಿ ರೀ. ನೋಡ್ರಿ, ಈ ಲೋಟದಿಂದ ಒಂದು ಲೋಟ ಹೆಸರು ಕಾಳು, ಇದು ನಾಲ್ಕೈದು ಸತಿ ತೊಳ್ಕೊಂತೀನಿ ರೀ. ಇದು ಹೆಸರು ಕಾಳನ್ನ ಹೆಸರು ಕಾಳು ಬೇಯ್ಸಕ್ಕೆ ಇಟ್ಟಿದ್ದೀನಲ್ರಿ. ಪಾಲಕ್ ಸೊಪ್ಪು ಹೆಸರುಕಾಳು ಪಲ್ಯಗೆ ಹಿಂಗೆ ಜಜ್ಕೊಂಬೇಕ್ರಿ ಬೆಳ್ಳುಳ್ಳಿನ. ಒಂದೇ ಏಟ್ ಹಾಕ್ಬೇಕ್ರಿ, ಗುದ್ಕೋಬೇಕು ಬೆಳ್ಳುಳ್ಳಿನ. ಏಟ್ ಅಂತಾರ ಗುದ್ದಬೋದು. ಈಗ ಮೆಣಸಿನ್ಕಾಯಿ ಜಜ್ಕೊಂತೀನಿ ರೀ. ಬೆಳ್ಳುಳ್ಳಿ ಆಯಿತು. ಫಸ್ಟು ಕರಿಬೇವನ್ನ ಇದು ಮಾಡ್ಕೊತೀನಿ ರೀ. ನೋಡ್ರಿ, ಹೆಸರು ಕಾಳು ತೊಳೆದಿದ್ದೀನಿ. ಕುಕ್ಕರಲ್ಲಿ ನೀರು ಆಲ್ರೆಡಿ ಹಾಕಿದ್ದೀನಿ. 3 ಸೀಟಿ ಕುಕ್ಕರ್ ಕೂಗಿಸ್ತೀನಿ ರೀ. ಸ್ವಲ್ಪ ಉಪ್ಪು ಹಾಕ್ತೀನಿ ರೀ ಇದಕ್ಕೆ. ಪಾಲಕ್ ಸೊಪ್ಪು ಹೆಸರು ಕಾಳಿನ ಪಲ್ಯ ರೀ.
ನೀರು ನೋಡೋಣ ಕೊಡು. ನೀರು ನೋಡ್ತೀನಿ.
ಬೇಡ, ಇದರಲ್ಲಿ ಹಾಕಿ ಜಸ್ತೀನಿ ಹಸಿಮೆಣ್ಸಿನ್ಕಾಯಿ ಪೇಸ್ಟಲ್ಲೇ.
ಬಂದಿಲ್ಲ.
ಅಂದರೆ ಹಸಿಮೆಣ್ಸಿನ್ಕಾಯಿ ಜಜ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕುಟ್ಟಣಿಗೆ ಇದ್ರೆ ಅದ್ರಾಗೂ ಇದು ಮಾಡ್ಕೊಂಬೋದ್ರಿ. ನನ್ನ ಹತ್ರ ಇದು ಕಲ್ಲು ಇತ್ತಂದು ಕುಟ್ಟಿದ್ದೀನಿ. ಇದು ಹಂಗೆ ಇಟ್ಟಿದ್ದೆ. ಇವಾಗ ಸ್ಟಾರ್ಟ್ ಮಾಡೋಣ ಕಲ್ಲನ್ನ ಕುಟ್ಟೋದು ಚಟ್ನಿಗಳೆಲ್ಲ ಅಂದು ತೆಗ್ದಿದ್ದೀನಿ ರೀ. ನೋಡ್ರಿ, ಹೆಸರು ಕಾಳು ಬೇಯಿಸಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತೀನಿ.
Indian air.
ನೀರುಳ್ಳಿ ಬೇಕಂದ್ರೆ ಹಾಕ್ಬೋದು, ಬೇಡ ಅಂದ್ರೆ ಬಿಡ್ಬೋದು ರೀ. ಬೆಳ್ಳುಳ್ಳಿ ಹಾಕ್ತೀವಲ್ಲ.
ಒಗ್ಗರಣೆ ಹಾಕು.
ಕರಿಬೇವು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು.
ನಾನು ಮಾಡ್ಕೋಬೇಕು.
ಸಾಸಿವೆ ಹಾಕ್ಕೊಂಡು ಜೀರಿಗೆ ಹಾಕು. ಜೀರಿಗೆನೂ ಕುಟ್ಕೊಂಡಿಲ್ಲಲ್ಲ, ಜೀರಿಗೆನೂ ಕುಟ್ಕೋಬೇಕಾಯ್ತು.
ನೋಡ್ರಿ, ಕಾದಿದೆ, ಎಣ್ಣೆ ಹಾಕ್ತೀನಿ. ಪಾಲಕ್ ಸೊಪ್ಪು ಹೆಸರುಕಾಳು ಪಲ್ಯ ರೀ. 2 ಚಮಚ ಅಷ್ಟು ಎಣ್ಣೆ ಹಾಕ್ತೀನಿ ರೀ. ಇದು ತುಪ್ಪ ಬೆಣ್ಣೆ ಏನು ಹಾಕಂಗಿಲ್ಲ ರೀ, ಟೇಸ್ಟ್ ಇರಲ್ಲ. ನೋಡ್ರಿ, ಚಟಪಟ ಅನ್ಬೇಕು. ಸಾಸಿವೆ ಹಾಕಿದ್ದೀನಿ, ಜೀರಿಗೆನೂ ಹಾಕಿದ್ದೀನಿ ರೀ. ಇದು ಚಪಾತಿ, ರೊಟ್ಟಿಗೆ, ತಾಲಿಪೆಟ್ಟಿಗೆ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೂ ಚೆನ್ನಾಗಿರುತ್ತೆ. ಮುದ್ದೆಗೆ ಏನು ಸೈಡಿಗೆ ಪಲ್ಯ ಹಾಕೊಂಡು ತಿನ್ಬೋದು ರೀ. ಚಟಪಟ ಅನ್ಬೇಕ್ರಿ. ಒಂದು ಈರುಳ್ಳಿ ದಪ್ಪಂದು ಹೆಚ್ಚು ಹಾಕಿದ್ದೀನಿ ರೀ, ದೊಡ್ಡ ಈರುಳ್ಳಿ. ಹೆಸ್ರು ಕಾಳಿಗೆ ಉಪ್ಪು ಹಾಕಿದ್ದೀನಿ ರೀ. ಇದು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ. ಬೇಗ ಬೇಯಬೇಕಂತ ಹಾಕ್ತೀನಿ.
ಕಮ್ಮಿ ಮಾಡೋದು ಅದನ್ನು ಕಮ್ಮಿ ಮಾಡಪ್ಪ.
ನೋಡಿ, ಬೇಯ್ತಾ ಇದೆ ಈರುಳ್ಳಿ.
ಸಾಸಿವೆ ಜೀರಿಗೆ ಹಾಕಿದ್ದೀನಿ ರೀ. ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ.
ಸಾಸಿವೆ.
ಬೆಳ್ಳುಳ್ಳಿ ನೋಡ್ರಿ ಗುತ್ಕೊಂಡಿದ್ದೀನಿ ಒಂದೇ ಇಟ್ಟು.
ಅದ್ರ ಮೇಲೆ ಹಾಕಿ.
ಇವಾಗ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ ನೋಡ್ರಿ, ಇದನ್ನು ಜಜ್ಕೊಂಡಿದ್ದೀನಿ. ನಿಮಗೆ ಬೇಕಂದ್ರೆ ಮಿಕ್ಸಿಗೆ ಮಾಡು ಹಾಕ್ಬೋದ್ರಿ. ಪಾಲಕ್ ಸೊಪ್ಪು
ನಾರಾಯಣ ಹರಿ ಹರಿ ವಾಸುದೇವ ಹರಿ ಹರಿ.
ಪಾಲಕ್ ಸೊಪ್ಪಲ್ಲಿ ತುಂಬ ರೆಸಿಪಿ ಬಿಟ್ಟಿದ್ದೀನಿ ರೀ. ಪಾಲಕ್ ಸೊಪ್ಪು ಚಪಾತಿ, ಪಾಲಕ್ ಸೊಪ್ಪು ತಾಲಿಪಟ್ಟು, ಪಾಲಕ್ ಸೊಪ್ಪು ಚಟ್ನಿ, ಪಾಲಕ್ ಸೊಪ್ಪು ಗ್ರೇವಿ, ಭಾಳ ರೆಸಿಪಿ ಇದೆ ಪಾಲಕ್ ಸೊಪ್ಪು. ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ. ಎಲ್ಲ ತೆಗೆದೆ, ಈಗ ತೆಗಿಬಾರ್ದಿತ್ತಂದು ನಾನು ಮೊನ್ನೆನೇ ಹೇಳಿದ್ದೆ. ಕಾಯಿ ತುರಿ ಇದ್ದರೆ ಹಾಕ್ಬೋದು ರೀ, ಇಲ್ಲಾಂದರೆ ನಡೀತೈತೆ, ಸ್ಕಿಪ್ ಮಾಡ್ಬೋದು. ನಾವು ಹಾಕ್ತಾಯಿದ್ದೀನಿ, ಕಾಯಿ ತುರಿ ಇದೆ. ನೋಡಿರಿ, ಒಂದು ಲೋಟ ಹೆಸ್ರು ಕಾಳು, ಪಾಲಕ್ ಸೊಪ್ಪು ಹೆಸ್ರು ಕಾಳು ಪಲ್ಯ ರೆಡಿ ಆಗ್ತಿದೆ ರೀ. ಇದು ಮಧ್ಯಾಹ್ನ ರಾತ್ರಿ ಯಾವಾಗಾದ್ರೂ ಮಾಡ್ಕೊಬೋದು ರೀ. ತಿಂಡಿಗೆ ಬೇಕಾದ್ರೆ ರೊಟ್ಟಿ ಚಪಾತಿಗೆ ಮಾಡ್ಕೊಬೋದು, ಪೂರಿಗೆ. ಉಪ್ಪು ಹಾಕ್ತಿದ್ದೀನಿ ರೀ. ಪಾಲಕ್ ಸೊಪ್ಪು ಹೆಸ್ರು ಕಾಳು ಪಲ್ಯ ರೆಡಿ ಆಯ್ತು ನೋಡಿರಿ. ರೆಡಿ ಆಯ್ತು ನೋಡ್ರಿ.
ಸ್ಟವ್ ಆಫ್ ಮಾಡಿಬಿಡ್ತೀನಿ ರೀ. ಆಯ್ತು ಪಲ್ಯ. ನೋಡಿರಿ, ಪಾಲಕ್ ಸೊಪ್ಪು ಹೆಸ್ರು ಕಾಳು ಪಲ್ಯ ರೆಡಿಯಾಗಿದೆ. ರೊಟ್ಟಿ ಮಾಡಿದ್ದೀನಿ ರೀ. ಇದು 3 ತಿಂಗಳು ಜೋಳದ ಹಿಟ್ಟು ರೀ. ರೊಟ್ಟಿ ಬರಲ್ಲ, ಹಂಗೆ ಇದಾಗ್ಬಿಡುತ್ತೆ. ನಾನು ಹಂಗೆ ಹಂಗೆ ಬಟ್ಟೆ ಮೇಲೆ ತಟ್ಟಿ ಮಾಡಿದ್ದೀನಿ ರೀ. ರೊಟ್ಟಿ ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಇದು ಜೋಳದ ಹಿಟ್ಟು ಸ್ಟ್ರೆಂತ್ ಇದ್ರೇ ಚೆನ್ನಾಗಿರಿ, ಜಿಗಿ ಅಂತೀವಲ್ಲ ಆ ಥರ ಇರಬೇಕು. ಪಾಲಕ್ ಹೆಸ್ರು ಕಾಳು ಪಲ್ಯಗೆ ಮಾಡಿದ್ದೀನಿ ರೀ. ಹಿಟ್ಟು ಹಳೆ ಹಿಟ್ಟಲ್ಲೇ ಮಾಡಿದ್ದೀನಿ, ಮಾಡೋಕ್ಕಾಗಿದ್ದಿಲ್ಲ, ನನಗೆ ಇಟ್ಟಿದ್ದೆ ಜೋಳದ ಹಿಟ್ಟು. ನೋಡಿರಿ, ಪಾಲಕ್ ಸೊಪ್ಪು ಹೆಸ್ರು ಕಾಳು ಪಲ್ಯ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ನಿಮ್ಮ ಮನೇಲಿ ಟ್ರೈ ಮಾಡಿರಿ. ನಿಮ್ಮ ಮನೇಲಿ ಯಾವ ಥರ ಪಲ್ಯ ಮಾಡ್ತೀವಿ ನಮ್ಮ ಕಮೆಂಟ್ ಬಾಕ್ಸ್ ನೀವು ತಿಳಿಸಿ.